ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ತುಂಬ ರುಚಿಯಾದ ಈ ಅಕ್ಕಿ ಹಿಟ್ಟಿನಿಂದ ಚಕ್ಕೋಲಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ಈ ಪಾಲಕ್ ಸೊಪ್ಪು ಮತ್ತು ಚುಕ್ಕಿ ಸೊಪ್ಪು, ಒಂದು ಆಲೂಗೆಡ್ಡೆ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಟೊಮ್ಯಾಟೊ, ಒಂದು 4ರಿಂದ 5 ಬೀನ್ಸು ಹಾಕಿ ನಾನು ಗ್ಯಾಸ್ ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ, ಅದು ಎಣ್ಣೆ ಬಿಸಿ ಆದಮೇಲೆ ಈ ತರಕಾರಿ ಎಲ್ಲ ಹಾಕಿ, ಆಮೇಲೆ ಖಾರಕ್ಕೆ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನೋಡಿ, ಇವಾಗ ನಾನು ನೀರನ್ನು ಸೇರಿಸ್ತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟಲ್ಲೇ ಮಾಡಬೇಕು ಅಂತ ಏನಿಲ್ಲ, ಚಪಾತಿ ಹಿಟ್ಟಲ್ಲಿ ಮತ್ತು ಈ ನೋಡಿ ಈ ಜೋಳದ ಹಿಟ್ಟಿರುತ್ತಲ್ಲ ಅದರಲ್ಲೂ ಕೂಡ ಮಾಡ್ಕೋಬಹುದು. ಅಕ್ಕಿ ಹಿಟ್ಟು, ಚಪಾತಿ ಹಿಟ್ಟು, ಗೋಧಿ ಹಿಟ್ಟಲ್ಲಿ ಮಾಡ್ಕೋಬಹುದು. ನೋಡಿ, ಮಟನ್ ಮಸಾಲೆ ಇದು, ಶುಂಠಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನ ತುರಿ ಇಷ್ಟನ್ನು ಎಣ್ಣೆಲಿ ಹುರಿದು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ಈ ಹುಣಸೆ ರಸ ಹಾಕಿದ್ರೇ ಇದು ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಅಕ್ಕಿ ಹಿಟ್ಟಿನಿಂದ ನೋಡಿ ಎಷ್ಟು ಬೇಕೋ ಅಷ್ಟು, ಒಂದು ನಮ್ಮನೆಯಲ್ಲಿ 4 ಜನ ಇರೋದು, ಅದಕ್ಕೆ ನಾನು 4 ಜನಕ್ಕೆ ಆಗುವಷ್ಟು ಈ ರೊಟ್ಟಿ ಗೊತ್ತಿರುತ್ತಲ್ಲ ಎಷ್ಟು ಮಾಡಬೇಕು ಅಂತ, ಒಬ್ರಿಗೆ ಒಂದು ಅಥವಾ ಒಂದೂವರೆ ಎರಡು ಅಷ್ಟೇ ಅಳತೆಯಲ್ಲಿ ನಾನು ಮಾಡಿದ್ದೀನಿ ನೋಡಿ. ವೆಜ್ ತಿನ್ನೋರಾದರೆ ಈ ರೀತಿ ತರಕಾರಿ ಎಲ್ಲ ಹಾಕಿ ಮಾಡಿ, ಅವರೆಕಾಳು ಸೀಸನಲ್ಲಿ ಅವರೆಕಾಳು ಮತ್ತು ತೊಗರಿಕಾಳು ಎಲ್ಲನೂ ಹಾಕ್ಕೋಬಹುದು. ಗ್ರೈಂಡ್ ಮಾಡಿದ ಮಸಾಲೆ ಕೂಡ ಇವಾಗ ನಾನು ಸೇರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಚಕ್ಕೋಲಿ ಅಂತಾರೆ ಅಥವಾ ಈ ಕನ್ನಡದಲ್ಲಿ ಕಲುಸು ರೊಟ್ಟಿ, ಖಾರದ ಕಲುಸು ರೊಟ್ಟಿ ಅಂತಾರೆ. ಇದು ತುಂಬ ರುಚಿಯಾಗಿರುತ್ತೆ. ನಾನ್ ವೆಜ್ ತಿನ್ನೋರಾದರೆ ನೀವು ಮಟನ್ನು ಅಥವಾ ಚಿಕನ್ನು ಹಾಕಿ ಮಾಡ್ಕೋಬಹುದು. ಇಲ್ಲಪ್ಪ ನಾವು ವೆಜ್ಜು ಅನ್ನೋದಾದರೆ ಈ ರೀತಿ ಸೊಪ್ಪು ತರಕಾರಿ ಹಾಕಿ ಮಾಡ್ಕೋಬಹುದು. ತುಂಬ ರುಚಿಯಾಗುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಬೇಗ ಕೂಡ ಆಗುತ್ತೆ. ಒಂದು ಸೈಡು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಒಗ್ಗರಣೆಗೆ ಹಾಕಿದ್ರೆ ಇನ್ನೊಂದು ಸೈಡು ಮಸಾಲೆ ತಕ್ಕೊಂಡು ಗ್ರೈಂಡ್ ಮಾಡಿ ಮತ್ತು ಅದಾದಮೇಲೆ ಅಕ್ಕಿ ಹಿಟ್ಟಿಗೆ ಬಿಸಿನೀರು ಹಾಕಿ ಈ ರೀತಿ ರೆಡಿ ಮಾಡಿಕೊಂಡು ಬಿಸಿ ಬಿಸಿಯಾದ ಈ ಖಾರದ ಕಲುಸು ರೊಟ್ಟಿ ತಿನ್ಕೋಬಹುದು. ರುಚಿಯಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮತ್ತು ಇದು ಮಿಕ್ಕಿದ್ರೆ ಸಂಜೆ ಟೀ ಕಾಫಿ ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ನೀವು ತಿನ್ಕೋಬಹುದು. ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿಯಾದ ಈ ವೆಜಿಟೇಬಲ್ಸ್ ಅಂದರೆ ತರಕಾರಿ ಕಲುಸು ರೊಟ್ಟಿ ರೆಡಿಯಾಗಿದೆ ನೋಡಿ. ಯಾರಿಗೆಲ್ಲ ಇಷ್ಟ ಆಯಿತು ಅವರು ತಕ್ಷಣವೇ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಲಕ್ಕಿ ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ಇದು, ಒಂದು ಸಲನಾದರೂ ಟ್ರೈ ಮಾಡಿ. ಮೆಂತ್ಯ ಇದ್ದರೆ ಮೆಂತ್ಯ ಸೊಪ್ಪು ಕೂಡ ಹಾಕಿ. ಮೆಂತ್ಯ, ಪಾಲಕ್, ಚುಕ್ಕಿ ಈ ಮೂರನ್ನು ನೀವು ಹಾಕ್ಕೋಬಹುದು. ತುಂಬ ರುಚಿಯಾಗುತ್ತೆ.
ನೋಡಿ, ನೋಡೋದಕ್ಕಂತೂ ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ. ತಿನ್ನೋದಕ್ಕಂತೂ ನಮಗೆ ಸೂಪರ್ ರುಚಿ ಅಂತಲೇ ಅನ್ಬಹುದು, ಅಷ್ಟು ಚೆನ್ನಾಗಾಗುತ್ತೆ. ನೀವು ಬೇಕು ಅಂದರೆ ಈ ಅವರೆಕಾಳು, ತೊಗರಿಕಾಳು ಏನೂ ಇಲ್ಲ ಅಂದರೆ ಹಸಿ ಬಟಾಣಿ ಕೂಡ ಹಾಕ್ಕೋಬಹುದು. ಈ ಕಾಳುಗಳು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ನೋಡಿ, ನಾನು ತಟ್ಟೆಗೂ ಕೂಡ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you all.